ನಂಗೇನೂ ಆಗಲ್ಲ ಅಂತ ಹೋದವಳು ಬದುಕಿದ್ರೆ ಸಾಕಪ್ಪ ಅನ್ನೋ ಲೆವೆಲ್ಗೆ ತಂದುಬಿಡ್ತು ಕೋವಿಡ್ ನನಗೆ. ಕೊರೋನಾ ಬಂತು ಅಂದ್ರೆ ಮುಗೀತು ನಿಮ್ಮ ಕತೆ, ಈ ಥರ ಎಲ್ಲ ನಾನು ನ್ಯೂಸ್ ಓದ್ತಾ ಇದ್ದವಳು. ಆ ಸುದ್ದಿ ನಾವಾದಾಗ ಆಗೋ ಅನುಭವ ಇರುತ್ತಲ್ಲ, ಅಲ್ಲಿ ನನಗೆ ಹಾಸ್ಪಿಟಲಲ್ಲಿ ನಾನು ಇಷ್ಟೆಲ್ಲ ಓದಿದೆ, ನಾನು ಏನೇನು ಓದ್ದದ್ ನಾನು ಅನುಭವಿಸ್ತಾ ಇದ್ದೆ. ಸೊ ಅಲ್ಲಿ ನನಗೆ ಆ ಕರ್ಮ ರಿಲೇಟೆಡ್ ವಿಚಾರಗಳು ನಂಗೆ ಸುಮಾರು ಹಿಟ್ ಆಗೋಕೆ ಸ್ಟಾರ್ಟ್ ಆಯ್ತು. ಅಮ್ಮ ಕಾಲ್ ಮಾಡೋರು, ಯಾರು ಕಾಲ್ ಮಾಡೋದು ಲಾಸ್ಟಿಗೆ ನಾನು ಡಿಸ್ಕನೆಕ್ಟ್ ಮಾಡಿಬಿಟ್ಟೆ. ಅಂದರೆ ಇನ್ನು ನಾನು ಹೆಂಗೂ ಬದುಕಲ್ಲ, ಸೊ ನಾನು ಏನಕ್ಕೆ ಇವ್ರ ಜೊತೆ ಕನೆಕ್ಟ್ ಆಗ್ಬೇಕಂತ. ಅಂದರೆ
ಯಾಕೆ ಬಿಟ್ರಲ್ಲ?
ಅವಾಗ ನಾನೊಂದು ಪಾಯಿಂಟ್ ಹೇಳಿದೆ, ನಿರ್ಭಾವುಕ ಪ್ರೊಫೆಷನ್ನು ಮತ್ತು ಭಾವುಕ ಮನಸ್ಥಿತಿ, ಭಾವುಕ ಜಗತ್ತು, ಇದರ ನನ್ನ ತಾಕಲಾಟ ಸ್ಟಾರ್ಟ್ ಆಯಿತು ಅಂತ. ನಾನು ಬಿಟ್ಟಿದ್ದಕ್ಕೆ ರೀಸನ್ ಯಾವಾಗಿಂದ, ಕೋವಿಡಿಂದ ಸ್ಟಾರ್ಟ್ ಆಯ್ತು ನಂಗೆ ಆ್ಯಕ್ಚುಲಿ. ಕೋವಿಡ್ ಟೈಮಲ್ಲಿ ನನಗೆ ತುಂಬ ಕಷ್ಟದ ಪರಿಸ್ಥಿತಿ ಬಂತು ನನಗೆ. ನಾನು ಬದುಕಿ ಬಂದಿದ್ದೇ ದೊಡ್ಡ ವಿಚಾರ ಅನ್ನೋ ಥರದ ಪರಿಸ್ಥಿತಿ ಬಂತು.
ಓ ಹೌದಾ?
ಹೌದೌದು, ನನಗೆ ಕೋವಿಡ್ ಸೆಕೆಂಡ್ ವೇವ್ ಟೈಮಲ್ಲಿ ಆಗಿರೋದು ಇದು. ಕೋವಿಡ್ ಪಾಸಿಟಿವ್ ಬಂತು ಅಂತ ಗೊತ್ತಾದಾಗಲೂ ನಾನು ಹೆದರ್ಕೊಂಡಿರಲಿಲ್ಲ. ಯಾಕಂದರೆ ನಮ್ಮ ಆಫೀಸಲ್ಲಿ ತುಂಬ ಜನಕ್ಕೆ ಬಂದು ಕಡಿಮೆ ಆಗಿಬಿಟ್ಟಿತ್ತು. ಸೊ ನನಗೂ ಕಡಿಮೆ ಆಗುತ್ತೆ ಅಂತ, ಲೈಕ್ ಕೋವಿಡ್ ಬರುತ್ತೆ ಆ್ಯಂಡ್ ನಾನಿರೋ ಲೈಫ್ ಸ್ಟೈಲಲ್ಲಿ ಆ ಥರ ನನಗೇನು ಎಫೆಕ್ಟ್ ಆಗೋ ಚಾನ್ಸ್ ಇಲ್ಲ ಅಂತ. ಯಾಕಂದರೆ ಡಯಟು, ವರ್ಕೌಟ್ ಎಲ್ಲನೂ ನೀಟಾಗಿತ್ತು. ಆಮೇಲೆ ಮಾಸ್ಕ್ ಎಲ್ಲ ಕರೆಕ್ಟಾಗಿ ಹಾಕ್ಕೊಳ್ತಿದ್ದೆ, ಸ್ಯಾನಿಟೈಸಿಂಗ್ ಎಲ್ಲನೂ ಓವರ್ ಕೇರ್ ಎಲ್ಲ ಇದ್ದೆ ನಾನು ಆ್ಯಕ್ಚುಲಿ. ಬಟ್ ಕೋವಿಡ್ ಬಂದಾಗ ನಮ್ಮ ಅಜ್ಜಿಗೆ ಟ್ರೀಟ್ಮೆಂಟ್ ಜಾಸ್ತಿ ಬೇಕಾಗ್ಬೋದು ಅಂತ ಗೆಸ್ಸಲ್ಲಿ ನಾನು ಮಣಿಪಾಲ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದೆ. ಅವರಿಗೆ ಆಕ್ಸಿಜನ್ ಬೇಕು. ನಾನಿರೋ ಆಫೀಸಿನ ಒಂದು ಹಾಸ್ಪಿಟಲ್ ವ್ಯವಸ್ಥೆ ಮಾಡಿದರು, ಅಲ್ಲಿ ಆಮ್ಲಜನಕದ ವ್ಯವಸ್ಥೆ ಅಷ್ಟಿರಲಿಲ್ಲ. ಹಾಗಾಗಿ ಅಜ್ಜಿಗೆ ಬೇಕಾಗ್ಬೋದು, ವಯಸ್ಸಾಯ್ತಲ್ಲ ಅಂತ ಹೇಳಿ ಅಲ್ಲಿಗೆ ಶಿಫ್ಟ್ ಆಗಿದ್ದೆ. ಬಟ್ ಅಲ್ಲಿ ಹೋದಾಗ ನನಗೆ ಫೀವರ್ 103 ಇತ್ತು. ಆಯಿತು, 2 ದಿನ ತಾನೇ ಕಡಿಮೆ ಆಗುತ್ತೆ ಫೀವರ್, ಅದು ಹಾಗೆ ಕೋವಿಡ್ ಬಂದು 2 ದಿನ ಆಗುತ್ತೆ, ಆಮೇಲೆ ಕಡಿಮೆ ಆಗುತ್ತೆ ಅಂತಲೇ ಎಲ್ಲರೂ ಹೇಳೋರು. ಎಲ್ಲರಿಗೂ ಹಾಗೆ ಆಗಿತ್ತು ಕೂಡ. ಓಕೆ, 3 ದಿನ ಆಯಿತು, 4 ದಿನ ಆಯಿತು, 5 ದಿನ ಆಯಿತು, 6 ದಿನ ಆಯಿತು, 7 ದಿನ ಆಯಿತು, 8 ದಿನ ಆಯಿತು, 9ನೇ ದಿನ ಆದರೂ ನನಗೆ ಜ್ವರ ಕಡಿಮೆ ಆಗ್ತಿಲ್ಲ. 103, 103, 103. ಫಸ್ಟ್ ಸ್ಕ್ಯಾನಿಂಗ್ ಮಾಡಿದಾಗ ಲಂಗ್ಸ್ ನಾರ್ಮಲ್ ಇತ್ತು. 9 ಡೇಸ್ ಆದಮೇಲೆ ಡಾಕ್ಟರ್ ಅಂದ್ರೆ ಯಾಕೆ ಇನ್ನೂ ಕಡಿಮೆ ಆಗ್ತಿಲ್ಲ, ಇಷ್ಟೊತ್ತಿಗೆ ಕಡಿಮೆ ಆಗಬೇಕಿತ್ತು, 9 ಡೇಸ್ ಎಲ್ಲ ಕಂಟಿನ್ಯೂ ಆಗಬಾರ್ದು ಜ್ವರ ಅಂತ. ಮತ್ತೆ ಸ್ಕ್ಯಾನಿಂಗ್ ಮಾಡಿದಾಗ ಲಂಗ್ಸಲ್ಲಿ ಸ್ವಲ್ಪ ಡ್ಯಾಮೇಜ್ ಸ್ಟಾರ್ಟ್ ಆಯಿತು, ಲೈಕ್ ಕೋವಿಡಿಂದ ಚೇಂಜಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ 12ನೇ ದಿನ ಆಗುವಷ್ಟೊತ್ತಿಗೆ ಇನ್ನೂ ಸಿವಿಯರ್ ನ್ಯೂಮೋನಿಯಾ ಸ್ಟಾರ್ಟ್ ಆಯಿತು ನನಗೆ. ನಮ್ಮ ಅಜ್ಜಿ ರಿಕವರಿ ಆದಂಗೆ ಆಗ್ಬಿಟ್ರು. ಆವಾಗ ಡಾಕ್ಟರ್ ಹೇಳ್ತಾರೆ, ನಿಮ್ಮ ಅಜ್ಜಿನೇ ರಿಕವರಿ ಆದರೂ ನೀವೇನು ರಿಕವರಿ ಆಗಿಲ್ಲ. ಕೆಮ್ಮು ಅಂದರೆ ವಿಪರೀತ ಕೆಮ್ಮು, ಎಷ್ಟು ಅಂತಂದರೆ ನಿಂತ್ಕೊಂಡು ಕೆಮ್ಮಕ್ಕಾಗ್ತಿಲ್ಲ, ನೆಲದಲ್ಲಿ ಬಿದ್ದು ಕೆಮ್ಮೋ ಥರದ ಕೆಮ್ಮದು, ಲಂಗ್ಸಿಂದ ಹಿಂಗೆ ಬರೋದು. ಅವಾಗೆಲ್ಲ ಕೇಳ್ತಿದ್ದೆ ನಾನು, ಏನದು ಅಸ್ತಮಾ ಅವರಿಗೆಲ್ಲ ಕೆಮ್ಮು ಹಂಗೆ ಬರುತ್ತಂತೆ ಅಂತ. ಆ ಥರದ ಕೆಮ್ಮು ಬರೋದು. ಆಮೇಲೆ ನ್ಯೂಮೋನಿಯಾ ಜಾಸ್ತಿ ಆಯಿತು, ಜ್ವರ ಕಡಿಮೆ ಆಗ್ತಿರ್ಲಿಲ್ಲ, ಆಕ್ಸಿಜನ್ ಲೆವೆಲ್ ಕಡಿಮೆ ಆಗೋಕ್ಕೆ ಸ್ಟಾರ್ಟ್ ಆಯಿತು, ನನಗೆ ಬ್ರೀದಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಆಮೇಲೆ ಆಕ್ಸಿಜನ್ ಸೆಟಪ್ ಎಲ್ಲ ತಂದು ಕೊಟ್ಟರು. ಹೀಗೆ ಆಮೇಲೆ ಲಿಂಫೋಸೈಟ್ಸ್ ಡಿಕ್ರೀಸ್ ಆಗ್ತಾ ಬಂತು. ನಮ್ಮ ಅಜ್ಜಿ ಹುಷಾರಾಗಿದ್ದವ್ರಿಗೆ ಸಡನ್ ಲಿಂಫೋಸೈಟ್ಸ್ ಅವ್ರಿಗೂ ಡಿಕ್ರೀಸ್ ಆಗಿ ಆಕ್ಸಿಜನ್ ಪ್ರಾಬ್ಲಮ್ ಆಗಿ ಅವ್ರನ್ನ ICUಗೆ ಶಿಫ್ಟ್ ಮಾಡಿದ್ರು. ನನಗೆ ನಾನು ಬದುಕಿ ಬರ್ತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಹೋದವಳು, ನನಗೇನೂ ಆಗಲ್ಲ ಅಂತ ಹೋದವಳು, ಬದುಕಿದ್ರೆ ಸಾಕಪ್ಪ ಅನ್ನೋ ಲೆವೆಲಿಗೆ ತಂದುಬಿಡ್ತು ಕೋವಿಡ್ ನನಗೆ. ಅದು ಏನಾಗೋಯ್ತು ಅಂತಂದರೆ, ಆಮೇಲೆ ಎವ್ರಿಡೇ ನಾನು ನೋಡ್ತಾ ಇರ್ತಿದ್ದೆ. ಅಂದರೆ ಮಣಿಪಾಲ್ ಹಾಸ್ಪಿಟಲ್, ನಾನು ಅದನ್ನು ಯಾವತ್ತೂ ಮರೆಯಲ್ಲ. 17 ದಿನ ನಾನು ಹಾಸ್ಪಿಟಲೈಸ್ ಆಗಿದ್ದೆ. ಅಲ್ಲಿ ಒಂದು ಕಿಟಕಿ ಇರೋದು ಹೀಗೆ ಹಾಸ್ಪಿಟಲಲ್ಲಿ. ಆ ಕಿಟಕಿ ಯಾವಾಗಲೂ ನಾನು ಕಿಟಕಿನೇ ನೋಡ್ತಾ ಇರ್ತಿದ್ದೆ. ಯಾಕೆ ಅಂದರೆ ನನಗೆ ಆ ಕಿಟಕಿ ಹೊರಗಡೆ ಬೆಳಕು ಕಾಣ್ತಿತ್ತಲ್ಲ, ಅದು ನನಗೆ ತುಂಬ ಲಕ್ಸುರಿಯಾಗಿ ಕಾಣೋದು. ಅಂದರೆ ಜೀವನದ ವ್ಯಾಲ್ಯೂ ಹೆಂಗೆ ಅರ್ಥ ಆಗುತ್ತೆ, ನಮಗೆ ಲೈಫ್ ಹೆಂಗೆ ಅರ್ಥ ಮಾಡಿಸುತ್ತೆ ಅನ್ನೋದಕ್ಕೆ ಅದು ನನ್ನ ಎಕ್ಸಾಂಪಲ್ ಥರ ತಗೊಂಡೆ. ಆ್ಯಕ್ಚುಲಿ ನಾನು ಅದು ಆ ಯೂನಿಫಾರ್ಮ್, ಮಣಿಪಾಲ್ ಹಾಸ್ಪಿಟಲ್ ಯೂನಿಫಾರ್ಮ್, ಅಂದರೆ ಹಾಸ್ಪಿಟಲ್ ಯೂನಿಫಾರ್ಮ್ ಇರುತ್ತೆ.
ಆಸ್ಪತ್ರೆ ಡ್ರೆಸ್ಸು.
ಆಮೇಲೆ ಎಲ್ಲಿ ನೋಡಿದ್ರು ವೈಟ್ ವೈಟು, ಬೆಡ್ಡು ವೈಟು, ಎಲ್ಲ ವೈಟು. ಆಮೇಲೆ ಕಲರೇ ಇಲ್ಲ ಲೈಫಲ್ಲಿ ಅನ್ನೋ ಥರದ ಫೀಲಿಂಗು. ಡ್ರಿಪ್ಸ್ ಹಾಕೋದು, ಆಮೇಲೆ ಆಕ್ಸಿಜನ್ ಪೈಪಲ್ಲೇ ಇರೋದು. ಅಲ್ಲಿ ಯಾವಾಗಲೂ ಆ ಕಿಟಕಿ ಹತ್ರ ಒಂದು ಪಾರಿವಾಳ ಕೂತಿರ್ತಾ ಇತ್ತು. ಆ ಪಾರಿವಾಳ ನೋಡಿದಾಗೆಲ್ಲ ನನಗೆ ಈ ಪಾರಿವಾಳ ಎಷ್ಟು ಲಕ್ಕಿ ಅಂತ ಅನಿಸೋದು ನನಗೆ. ಅದು ಎವ್ರಿಡೇ ಬಂದು ಬಂದು ಕುತ್ಕೋತಾ ಇತ್ತು. ಪ್ರತಿದಿನ ನಾನು ಅದನ್ನು ನೋಡೋದು. ಅಲ್ಲೇ ನಂಗೆ ಸನ್ಲೈಟ್ ಸ್ವಲ್ಪ ಹಿಂಗೆ ಕಾಣೋದು. ಕಿಟಕಿ ಫುಲ್ ಓಪನ್ ಮಾಡೋಕೆ ಬಿಡ್ತಿರ್ಲಿಲ್ಲ. ಅವಾಗ ಏನಾಗ್ತಿತ್ತು ಅಂದರೆ, ಕೋವಿಡ್ ಪೇಷಂಟ್ಸ್ ತುಂಬ ಜನ ಡಿಪ್ರೆಷನ್ಗೆ ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊಳ್ತಾ ಇದ್ರು. ಅಂದರೆ ಮೇಲಿಂದ ಹಾರೋ ಥರ ಕೇಸುಗಳು ಸ್ವಲ್ಪ ಜಾಸ್ತಿ ಆಗ್ತಿತ್ತು ಕೋವಿಡಿಂದ ಹೆದರ್ಕೊಂಡು, ಅಥವಾ ಕೋವಿಡ್ ಇಂಡ್ಯೂಸ್ಡ್ ಡಿಪ್ರೆಷನ್ ಅಂತಲೇ ಒಂದು ಸಪ್ರೇಟ್ ಕ್ಯಾಟಗರಿ ಇದೆ ಅದಕ್ಕೆ. ಅಂದರೆ ಆ ಕೋವಿಡಿಂದಾಗಿ ಡಿಪ್ರೆಷನ್ ಆಗಿರೋದು, not depression ಅಲ್ಲ, ಅದರಿಂದಾಗಿ ಡಿಪ್ರೆಷನ್ ಆಗಿರೋದು. ಸೊ ಅದೆಲ್ಲ ಒಂದು ಕೇರ್ ಮಾಡ್ತಾಯಿದ್ರು ಹಾಸ್ಪಿಟಲಲ್ಲಿ. ಅಂದರೆ ಆ ವಿಂಡೋ ಹಿಂಗೆ ಓಪನ್ ಆದರೆ ಯಾರು ಬೇಕಾದ್ರೂ ಹಾರ್ಬೋದು, ಆ ಥರ ಇತ್ತು. ಸೊ ಅದನ್ನು ಕ್ಲೋಸ್ ಮಾಡಿಸ್ತಿದ್ರು ಎವ್ರಿ ಟೈಮ್. ನಾನು ಆದರೂ ಕದ್ದು ಕದ್ದು, ಅಂದರೆ ಸ್ವಲ್ಪ ನನಗೆ ಪೈಪೆಲ್ಲ ಇದು ಮಾಡಿ ಮುಂದೆ ಹೋಗೋಕ್ಕಾಗತ್ತೆ ಅನ್ನೋವಾಗ ಸಂಜೆ ಒಂದು ಮಸಾಲ ಟೀ ತಂದು ಕೊಡೋರು ನನಗೆ. ಆ್ಯಕ್ಚುಲಿ ಆ ಮಣಿಪಾಲ್ ಹಾಸ್ಪಿಟಲಲ್ಲಿ ಫುಡ್ ಕೊಡೋರು ಮಾತ್ರ ನಾನು ಅವ್ರನ್ನ ಯಾವಾಗಲೂ ಮರೆಯಲ್ಲ. ನನಗೆ ಬೇಕು ಬೇಕಾದಂಗೆ ಚೆನ್ನಾಗಿರೋ ಫುಡ್ ತಂದು ಕೊಡೋರು. ಬೇಕು ಬೇಕಾದಂಗೆ ಅಂದರೆ ಹೆಲ್ದಿ ಫುಡ್ ತಂದು ಕೊಡೋರು. ಬಟ್ ಏನು ಫುಡ್ ತಿಂದ್ರೆ ನೀವು ಬದುಕ್ತೀರಾ ಇಲ್ವಾ ಗ್ಯಾರಂಟಿ ಇಲ್ಲ ಅಂದರೆ ಆ ಪರಿಸ್ಥಿತಿ ಹೆಂಗಿರುತ್ತೆ? ಇವತ್ತು ತಿಂತೀವಿ, ನೆಕ್ಸ್ಟ್ ಊಟಕ್ಕೆ ನಾನು ಇರ್ತೀನೋ ಇಲ್ವೋ ಅನ್ನೋ ಒಂದು ಫೋಬಿಯಾದಲ್ಲೇ ನೀವು ಲೈಫ್ ಲೀಡ್ ಮಾಡ್ತಿರ್ತೀರ. ಸೊ ಆವಾಗ ಆ ಪಾರಿವಾಳ ನೋಡಿದಾಗ ನಾನು ಯಾವಾಗ ಈ ಕಿಟಕಿಯಿಂದ ಹೊರಗಡೆ ಬರೋದು ಅನ್ನೋದು ಒಂದೇ ನನಗೆ ಫೋಕಸ್ ಆಗ್ತಿತ್ತು. ಸೊ ಆವಾಗ ನನಗೆ ಲೈಫ್ನ ರಿಯಲ್ ವ್ಯಾಲ್ಯೂ ನನಗೆ ತುಂಬ ಫೀಲ್ ಆಗೋಕೆ ಸ್ಟಾರ್ಟ್ ಆಯಿತು. ಅವಾಗ ತುಂಬ ಇಮೋಷ್ನಲ್ ಆಗ್ತಾಯಿದ್ದೆ. ಒಂದು ಬದುಕಿ ಬರೋದು ಅನ್ನೋದು ಎಷ್ಟು ಇಂಪಾರ್ಟೆಂಟು, ಜೀವನ ಅನ್ನೋದು ಎಷ್ಟು ಇಂಪಾರ್ಟೆಂಟ್. ಇನ್ನೊಂದಲ್ಲಿ ನನಗೆ ನಿರ್ಭಾವುಕ ಮತ್ತು ಭಾವುಕ ಅಂತ ಏನು ಹೇಳಿದೆ ಗೊತ್ತಾ, ಆ ಲೈನ್ ಹೇಳಿದ್ನಲ್ಲ, ಏನಕ್ಕ ವಿಚಾರ ಅಂದರೆ, ಅದೇ ನಾನು ಕೋವಿಡ್ ನ್ಯೂಸನ್ನು ನಾನಾ ಥರದಲ್ಲಿ ಓದ್ದವಳು, ಹೈ ಪಿಚ್ಚಲ್ಲಿ, ಹೈ ವಾಯ್ಸಲ್ಲಿ, ನೋಡಿ ನೋಡಿ ಉಸಿರು ಕಟ್ತಾ ಇದೆ, ಮಹಾಮಾರಿ ಬರ್ತಾ ಇದೆ, ಇದು ಬಂದರೆ ಸಾವೇ ಗತಿ, ಈ ಥರ ರಣಕೇಕೆ ಹಾಕ್ತಾ ಇದೆ ಮಹಾಮಾರಿ, ಕೊರೋನಾ ಕೊರೋನಾ ಬಂತು ಅಂದರೆ ಮುಗೀತು ನಿಮ್ಮ ಕತೆ, ಈ ಥರ ಎಲ್ಲ ನಾನು ನ್ಯೂಸ್ ಓದ್ತಾ ಇದ್ದವಳು. ನನಗೆ ಅನಿವಾರ್ಯತೆ ಇತ್ತು, ಓದಲೇಬೇಕಾದ ಅನಿವಾರ್ಯತೆ ಇತ್ತು. ಯಾಕಂದರೆ ಅದು ಡಿಸಿಷನ್, ಕಂಪ್ನಿ ಡಿಸಿಷನ್, ಅಲ್ಲಿನ ಡಿಸಿಷನ್ ಆಗಿರುತ್ತೆ, ಜನರ ಡಿಸಿಷನ್ ಆಗಿರುತ್ತೆ. ಸೊ ನಾನು ಅದನ್ನು ಓದಲೇಬೇಕು, ನನ್ನ ಹೊಟ್ಟೆಪಾಡು ನಾನು ಕೆಲಸ ಮಾಡ್ತಿರ್ತೀನಿ. ಬಟ್ ಆ ಓದೋವಾಗ ನಾವು ಸುದ್ದಿಯಷ್ಟು ಓದಿರ್ತೀವಿ, ಆ ಸುದ್ದಿ ನಾವಾದಾಗ ಆಗೋ ಅನುಭವ ಇರುತ್ತಲ್ಲ, ಅಲ್ಲಿ ನನಗೆ ಹಾಸ್ಪಿಟಲಲ್ಲಿ ನಾನು ಇಷ್ಟೆಲ್ಲ ಓದಿದೆ, ನಾನು ಏನೇನು ಓದೋದು ನಾನು ಅನುಭವಿಸ್ತಾ ಇದ್ದೆ. ಸೊ ಅಲ್ಲಿ ನನಗೆ ಆ ಕರ್ಮ ರಿಲೇಟೆಡ್ ವಿಚಾರಗಳು ನನಗೆ ಸುಮಾರು ಹಿಟ್ಟಾಗೋಕೆ ಸ್ಟಾರ್ಟ್ ಆಯಿತು. ನಾನು ಓದ್ತಿರೋವಾಗ ಎಷ್ಟು ಜನ ಹೆದರ್ಕೊಂಡಿರ್ಬೋದು, ಈ ಒಂದು ಪಾಯಿಂಟ್ ಬಂತು. ಎರಡನೇದೇನಾಯಿತು ಅಂದರೆ, ನಾವು ಒಂದು ಸುದ್ದಿನ ಎಷ್ಟು ಹಿಂಗೆ ಕೊಟ್ಬಿಡ್ತೀವಿ, ಆ ಸುದ್ದಿ ನಾವಾದಾಗ ಪೇಯ್ನ್ ಹೆಂಗಿರುತ್ತೆ ಅನ್ನೋದಿರುತ್ತಲ್ಲ. ಆ್ಯಂಡ್ ಡಾಕ್ಟರ್ ಬಂದುಬಿಟ್ಟು ಲಾಸ್ಟು 3 ಡೇಸಲ್ಲಿ ಹೇಳಿದ್ರು, ನಮ್ಮ ಕೈಯಿಂದ ಮಾಡೋ ಪ್ರಯತ್ನ ಎಲ್ಲ ಮಾಡಾಯಿತು, ಇನ್ನೇನದು ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ಬಿಟ್ರು. ನನಗೆ ಅಲ್ಲಿಗೆ ಮೈಂಡ್ ಸೆಟ್ ಆಗೋಯ್ತು ಏನಂದರೆ, ನಾನಿನ್ನು 3 ದಿನ ಬದುಕ್ತೀನೋ 2 ದಿನ ಬದುಕ್ತೀನೋ ಗೊತ್ತಿಲ್ಲ. ಸೊ ಆ ಲೈಫಿನ ಬಗೆಗಿನ ಒಂದು ಆಶಾಭಾವನೆ ಇತ್ತಲ್ಲ ನನಗೆ, it's completely. ಆಮೇಲೆ ಆವಾಗ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಅವರು ಅಡ್ಮಿಟ್ ಆಗಿದ್ರು ಆ ಕಡೆಗೆ, ಅಲ್ಲೇ ನನ್ನ ಫ್ಲೋರಲ್ಲೇ ಆ ಕಡೆಗೆ ಇದ್ರು. ಅವರು ಹುಷಾರಾಗ್ಬಿಟ್ಟು ಡಿಸ್ಚಾರ್ಜ್ ಆಗಿಬಿಟ್ರು. ನನಗೆ ಅಲ್ಲಿ ನಾನು ನ್ಯೂಸ್ ನೋಡ್ತಾ ಇದ್ದೆ ಅಲ್ಲಿ ತನಕ, ಮುಖ್ಯಮಂತ್ರಿಗಳು ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಯಿತು. ಅಲ್ಲಿಂದ I started, ಅವರು ಅಂದರೆ ನಾನು ಏಜ್ ಕಂಪ್ಯಾರಿಸನ್ ಸ್ಟಾರ್ಟ್ ಮಾಡಿದೆ. ಅವರು ಡಿಸ್ಚಾರ್ಜ್ ಆದರೂ ನಾನಿನ್ನೂ ಆಗ್ತಾ ಇಲ್ಲ ಯಾಕೆ? ಆಮೇಲೆ ಆ ಕಡೆ ಈ ಕಡೆ ವಾರ್ಡ್ಗಳಲ್ಲಿ ಇದು ರೂಮ್ಗಳಲ್ಲೆಲ್ಲ ಬರೋ ಸುದ್ದಿ, ಅಲ್ಲಿ 30 ಇಯರ್ಸು ಅಷ್ಟೇ ಈಗ ಡೆತ್ ಆಯಿತು, ಬಾಡಿ ತೊಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಈಗ 25 ಇಯರ್ಸ್ ಜಸ್ಟ್ ಈಗ ಡೆತ್ ಆಯಿತು. ಆಮೇಲೆ ಡಾಕ್ಟರ್ಸ್ ಹೇಳ್ತಾಯಿದ್ರು, ಫಸ್ಟ್ ವೇವ್ ಟೈಮಲ್ಲಿ ತುಂಬ ಜನ ಕ್ಯೂರ್ ಮಾಡಿದ್ವಿ, ಸೆಕೆಂಡ್ ವೇವ್ ಟೈಮಲ್ಲಿ ಎಲ್ಲರೂ ತೀರ್ಕೊಳ್ತಾ ಇದ್ದಾರೆ, ಏನಂತ ಗೊತ್ತಾಗ್ತಿಲ್ಲ. ನನಗೆ ಅಟ್ಯಾಕ್ ಆಗಿರೋ ಡಬಲ್ ಮ್ಯೂಟೆಂಟ್ ವೈರಸ್ ಆಗಿತ್ತಂತೆ. ಆ್ಯಂಡ್ ನಂಗೆ ಡೈರೆಕ್ಟ್ ಲಂಗ್ಸಿಗೆ ಅಟ್ಯಾಕ್ ಆಗಿತ್ತು, ನಾಟ್ ಥ್ರೋಟ್ಗೆಲ್ಲ. ಥ್ರೋಟಿಗೆ ಬಂದು ಲಂಗ್ಸಿಗೆ ಆಗಿದ್ದರೆ ಸ್ವಲ್ಪ ರಿಕವರಿ ಬೇಗ ಆಗುತ್ತೆ, ಬಟ್ ಡೈರೆಕ್ಟ್ ಲಂಗ್ಸಿಗೆ ವೈರಲ್ ಲೋಡ್ ಹೆವಿ ಇತ್ತಂತೆ. Because ನಾವು ಸ್ಟುಡಿಯೋದಲ್ಲಿ ಕ್ಲೋಸ್ಡ್ ಆಂಬಿಯನ್ಸಲ್ಲಿ ವರ್ಕ್ ಮಾಡಿರ್ತೀವಿ ಸುಮಾರು ಹೊತ್ತು ಅದನ್ನು.
AC.
ಹಾಂ ಹೌದು ಹೌದು. ಆಮೇಲೆ ಅಲ್ಲೇ ಒಂದಷ್ಟು ಜನಕ್ಕೆ ಕೊರೋನಾ ಬಂದಿತ್ತು. ನಮ್ಮ ಅಜ್ಜಿ ತೀರ್ಕೊಂಡ್ರು. ನಮ್ಮ ಅಜ್ಜಿ ತೀರ್ಕೊಳ್ತಾರೆ ಅಂತ ಗೊತ್ತಾಗ್ತಾ ಇದ್ದಂಗೆ ನನ್ನನ್ನು ಇಮಿಡಿಯೇಟ್ಲಿ ಮಿಡ್ ನೈಟ್ ಡಿಸ್ಚಾರ್ಜ್ ಮಾಡಿಸೋದು, ಯಾಕಂದ್ರೆ ನಂಗೆ ಡಿಪ್ರೆಷನ್ ಆಗುತ್ತೆ, ನನಗೆ ಪ್ರಾಬ್ಲಮ್ ಆಗುತ್ತೆ. ನನಗೆ ಕಡಿಮೆ ಆಗ್ತಿರ್ಲಿಲ್ಲ ಆಗ್ತಿರ್ಲಿಲ್ಲ ಆಗ್ತಿರ್ಲಿಲ್ಲ. ಆಮೇಲೆ ಸ್ಟಿರಾಯ್ಡ್ ಕೊಡೋಕ್ಕೆ ಶುರು ಮಾಡಿದ್ರು. ಫೈನಲ್ ಆಪ್ಷನ್ ಉಳಿದಿದ್ದೆ ಡಾಕ್ಟರ್ಸಿಗೆ ಸ್ಟಿರಾಯ್ಡ್. ಅದು ಬಿಟ್ಟರೆ ನಂಗೆ ಅದಕ್ಕೆ ಮೆಡಿಕೇಷನ್ ಅಂತ ಇರಲಿಲ್ವಲ್ಲ. ಆಮೇಲೆ ಹೆವಿ ಡೋಸ್ ಸ್ಟಿರಾಯ್ಡ್ಸ್ ನನಗೆ. ಅಜ್ಜಿ ತೀರ್ಕೊಂಡ್ರು. ಅಜ್ಜಿ ತೀರ್ಕೊಂಡಿದ್ದು ನನಗೆ ದೊಡ್ಡ ಸೆಟ್ ಬ್ಯಾಕ್ ಆಗೋಯ್ತು ನನಗೆ, ಅಂದರೆ ನನ್ನ ಪ್ರೊಫೆಷ್ನಲ್ ಲೈಫ್ಗೂ ಪರ್ಸ್ನಲ್ ಲೈಫ್ಗೂ. ಯಾಕೆಂದರೆ ನನ್ನ ಅಜ್ಜಿ ಮೇಲೆ ತುಂಬ ಡಿಪೆಂಡ್ ಆಗಿದ್ದೆ. ನನ್ನ ಟಿವಿಯಲ್ಲಿ ನನ್ನೇನು ಕರಿಯರ್ ಬಿಲ್ಡ್ ಆಯಿತು, ನಾನು ಅಷ್ಟು ಟೆನ್ಷನ್ ಫ್ರೀಯಾಗಿ ಯಾವ ಶಿಫ್ಟ್ ಬೇಕಿದ್ರೆ ನಾನು early morning shift, late night shift ಮಾಡೋದಕ್ಕೆ, ಮತ್ತು ನನ್ನ ಹೆಲ್ತ್ ಮೇಂಟೈನ್ ಮಾಡೋದಕ್ಕೆ ನನ್ನ ಜಿಮ್ ರುಟೀನ್ ಆಗಿರ್ಬೋದು, ನನ್ನ ಡಯಟ್ ಆಗಿ ಎಲ್ಲದಕ್ಕೂ ಸಪೋರ್ಟಿವ್ ಆಗಿದ್ದ ಅಜ್ಜಿ. ಯಾಕಂದರೆ ಅಜ್ಜಿ ಚಿಕ್ಕ ಪಾಪು ನೋಡ್ಕೊಳ್ತಾ ಇದ್ರು, ಮಗಳ ಥರನೇ ನನ್ನ ಅಮ್ಮನ ಅಮ್ಮ ಅವರು. ಸೊ ಅವ್ರು ನೋಡ್ಕೊತಾ ಇದ್ದಿದ್ದಕ್ಕೆ ನನಗೆ ತುಂಬ ಸ್ಟ್ರೆಸ್ ಕಡಿಮೆ ಇರ್ತಿತ್ತು. ನಾನು ನೋಡ್ಕೊಂಡಂಗೆ ನನಗಿಂತ ಚೆನ್ನಾಗಿ ನೋಡ್ಕೊಳ್ಳೋರು. ಸ್ನಾನ ಮಾಡಿಸೋದ್ರಿಂದ ಹಿಡಿದು ಎಲ್ಲ ಕೇರ್ ತಗೊಳ್ಳೋರು. ಆ್ಯಂಡ್ ಇನ್ನೊಬ್ರು ಶಾರದಮ್ಮ ಅಂತ ಇದ್ರು, ಅವರು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಸೊ ನನಗೆ ಯಾವಾಗ ಬೇಸಿಕ್ ಸಪೋರ್ಟ್ ಅಲ್ಲಿಂದ ಹೋಯಿತು. ಸೊ ಒಂದು ನನಗೆ ಅಜ್ಜಿ ಜೊತೆ ಇಮೋಷ್ನಲ್ ತುಂಬ ಕನೆಕ್ಟ್ ಆಗಿದ್ದೆ. ಯಾಕಂದ್ರೆ ನಮ್ಮ ಮನೇಲಿ ಯಾವಾಗಲೂ ನಾನು ನೋಡ್ತಾ ಇದ್ದ, ನನ್ನನ್ನು ಚಿಕ್ಕೋಡ್ದಂಗೆ ಸಾಕಿದ ಅಜ್ಜಿ ಆಗಿದ್ರು ಅವರು. ಸೊ ಕೋವಿಡ್ ನನ್ನ ಅಜ್ಜಿನೇ ಕಳ್ಕೊಂಬಿಟ್ಟೆ ನಾನು ಕೋವಿಡಿಂದಾಗಿ. ನಾನು ಅಲ್ಲಿಂದ ಹೊರಗಡೆ ಇನ್ನು ಬರಲ್ಲ ಬರಲ್ಲ ಏನೋ ಅಂತ ಅಂದ್ಕೊಳ್ತಾ ಇರೋಷ್ಟೊತ್ತಿಗೆ ಮೈಂಡ್ ಸೆಟ್ ಆಗಿಬಿಟ್ಟು ಜಗತ್ತಿನೆಲ್ಲ ಒಂದು ಡಿಸ್ಕನೆಕ್ಟೆಡ್ ಫೀಲ್ ಬಂದ್ಬಿಟ್ಟಿತ್ತು ನನಗೆ. ಅಂದರೆ ಸಾವಿನ ಬಗೆಗಿನ ಭಯ, ಆಮೇಲೆ ಸಾವಿನ ಬಗೆಗಿನ ಭಯವೇ ಇಲ್ವೇ ಇರೋ ಥರ ಮಾಡಿಬಿಡತ್ತಲ್ಲ ಒಂದು ಲೆವೆಲ್ ಮೇಲೆ, ಇನ್ನೇನು ಬದುಕಲ್ಲ ಅಂತ ಗೊತ್ತಾದ್ಮೇಲೆ ಏನಾಗುತ್ತೆ, ಎಲ್ಲದರ ಬಗೆಗೆ ಏನೋ ಒಂದು ನಿರ್ಭಾವುಕ ವೈರಾಗ್ಯ ಸ್ಟಾರ್ಟ್ ಆಗುತ್ತೆ.
ಎಸ್, ಕರೆಕ್ಟ್.
ನನ್ಗೆ ಆ ಫೀಲ್ ಮಾಡಿದೆ ನಾನು ಅದನ್ನು ಲಾಸ್ಟ್ 3 ಡೇಸಲ್ಲಿ. ಒಂದೇ ನಾನು ಆಶಾವಾದಿಯಾಗಿದ್ದೆ, ಇಲ್ಲ ನನ್ನ ಆಕ್ಸಿಜನ್ ಲೆವೆಲ್ ಇಂಪ್ರೂವ್ ಆಗುತ್ತೆ ಆಗುತ್ತೆ. ಅದು ಡಿಕ್ರೀಸ್ ಆಗ್ತಾ ಆಗ್ತಾ ಬರ್ತಾ ಇತ್ತು ಬಿಟ್ಟರೆ ಇಂಪ್ರೂವ್ ಆಗ್ತಿರ್ಲಿಲ್ಲ. ಒಂದು ಪಾಯಿಂಟ್ ಇಂಪ್ರೂವ್ ಆದರೂ ಸಾಕು ಅಂತ ಡಾಕ್ಟರ್ ಹೇಳೋರು. ಪಾಪ ತುಂಬ ಕೇರ್ ತಗೊಂಡ್ರೆ ಡಾಕ್ಟರ್ ಸತ್ಯನಾರಾಯಣ ಅವರು, ಮಣಿಪಾಲ್ ಹಾಸ್ಪಿಟಲ್, ನನ್ನ ಜೀವ ಉಳಿಸಿರೋ ಡಾಕ್ಟರ್ ಅವರು. ಅವರು ಅಷ್ಟು ಪ್ರಯತ್ನ ಮಾಡಿಲ್ಲ ಅಂತಾಗಿದ್ರೆ ಇವತ್ತು ನಾನು ಇರ್ತಿರ್ಲಿಲ್ಲ. ಸೊ ಹಾಗಾಗಿ ಅವ್ರು ನನ್ನನ್ನು ಮೀಟ್ ಆದಾಗೆಲ್ಲ ಪ್ರತಿ ಸಲ ಹೇಳೋದು, ನೀವು ತುಂಬ ಖುಷಿ ಪಡಬೇಕು ಸುಕನ್ಯಾ ಅವರೇ, ನೀವು ಇವತ್ತು ಜೀವಂತವಾಗಿದ್ದೀರಾ ಭೂಮಿ ಮೇಲೆ ಅಂತ.
ಸೊ ಇದೆಲ್ಲ ಬೋನಸ್ ಅಂತ.
100%. ನಂಗೆ ಆಮೇಲೆ ಲೈಫನ್ನು ನೋಡಿರೋ ರೀತಿನೂ ಚೇಂಜ್ ಆಯಿತು, ನನ್ನ ಪ್ರೊಫೆಷನ್ ನೋಡೋ ರೀತಿನೂ ಚೇಂಜ್ ಆಯಿತು, ಎಲ್ಲ ಲೆಕ್ಕಾಚಾರಗಳು ಮತ್ತೆ ಬದಲಾದವು. ಕಾರಣ ಏನಂತಂದರೆ, ಆ ನಿರ್ಭಾವುಕವಾಗಿ ನಾನು ಯಾವ ನ್ಯೂಸನ್ನು ಓದ್ತಾ ಇದ್ನೋ, ನನ್ನ ಭಾವುಕ ನೈಜತೆಗೆ ನಾನು ಬಿದ್ದು, ನಾನು ಒದ್ದಾಡಿ ಪರದಾಡಿ ಈಜಾಡಿ ಇನ್ನೇನು ಬದುಕಲ್ಲ ಅನ್ನೋ ಸ್ಟೇಜಿಗೆ ಹೋಗಿ ಮತ್ತೆ ನಾನು ಬದುಕಿ ಬಂದೆ ಅಲ್ಲ, ಮತ್ತು ನಾನು ಸೂರ್ಯೋದಯ ನೋಡೋ ಥರ ಆಯ್ತಲ್ಲ. ಇಮೋಷ್ನಲ್ ಆಗುತ್ತೆ ಅದು ಆ್ಯಕ್ಚುಲಿ. ಯಾಕಂದರೆ ಎಲ್ಲ ಈ ಸಂಪತ್ತು ವೀಡಿಯೋ ಕಾಲ್ ಮಾಡೋರು, ತನ್ವಿ ವೀಡಿಯೋ ಕಾಲ್ ಮಾಡೋರು ನನ್ನ ಜೊತೆ ಮಾತಾಡಬೇಕಂತ, ಅಮ್ಮ ಕಾಲ್ ಮಾಡೋರು, ಯಾರು ಕಾಲ್ ಮಾಡೋರು ಲಾಸ್ಟಿಗೆ ನಾನು ಡಿಸ್ಕನೆಕ್ಟ್ ಮಾಡಿಬಿಟ್ಟೆ. ಅಂದರೆ ಇನ್ನು ನಾನು ಹೆಂಗೂ ಬದುಕಲ್ಲ, ಸೊ ನಾನು ಏನಕ್ಕೆ ಇವ್ರ ಜೊತೆ ಕನೆಕ್ಟ್ ಆಗಬೇಕಂತ. ಅಂದರೆ ಓಕೆ, ಎಷ್ಟೋ ಜನರ ಹತ್ರ ಇಂಟರ್ವ್ಯೂ ಮಾಡುವಾಗ ನಾನು ಈ ಥರ ಇಮೋಷ್ನಲ್ ಸ್ಟೋರೀಸ್ ಕೇಳಿರ್ತೀನಿ, ಬಟ್ ನನ್ನ ಲೈಫಲ್ಲಿ ಹಿಂಗಾಗುತ್ತೆ ಅಂತ ಐಡಿಯಾ ಇರಲಿಲ್ಲ. ನಾನು ಲಾಸ್ಟಿಗೆ ಏನು ಮಾಡಿದೆ ಅಂದರೆ, ಅವ್ರನ್ನ ಡಿಸ್ಕನೆಕ್ಟ್ ಮಾಡೋಕ್ಕಾಗ್ತಿರ್ಲಿಲ್ಲ ಅನ್ನೋವಾಗ ನಾನು ರೇಗೋಕೆ ಶುರು ಮಾಡಿದೆ. ಅಂದರೆ ವೀಡಿಯೋ ಕಾಲಲ್ಲೇ, ನಂಗೆ ನಿಮ್ಮ ಹತ್ರ ಯಾರ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ, ದಯವಿಟ್ಟು ಯಾರೂ ಮಾತಾಡಬೇಡಿ ಅಂತ. ಲೈಕ್ ನನಗೆ ಆ ಮೂಲಕ ಆದರೂ ಅವ್ರು ನನ್ನನ್ನು ಬಿಟ್ಟು ಬದುಕೋ ಥರ ಇರಲಿ ಅಂತ. ಅಂದರೆ ಒಂದು ಹಾರ್ಶ್ನೆಸ್ ಬರುತ್ತೆ, ನಾನು ಇವ್ರ ಲೈಫಲ್ಲಿ ಇಲ್ಲ ಇನ್ನು ಮುಂದೆ, ಅಥವಾ ಇವ್ರು ನನ್ನ ಲೈಫಲ್ಲಿ, ನಾನು ಇವ್ರು ನೋಡೋಕ್ಕಾಗಲ್ಲ ನೆಕ್ಸ್ಟ್ ನಾಳೆಯಿಂದ, ಸೊ ಇವರು ನನ್ನ ಲೈಫಿಗೆ ಬೇಡ ಅನ್ನೋ ಥರ ಅದೊಂದು ಡಿಫ್ರೆಂಟ್ ಫೀಲಿಂಗ್. ಅದೊಂಥರ ಈ ಸಾವಿನ ದವಡೆಗೆ ಹೋಗ್ಬಾರ್ದು ಅಂತ ಹೇಳ್ತಾರಲ್ಲ, it was very different. ಯಾಕಂದರೆ ಇಂಪ್ರೂವ್ ಆಗ್ತಾ ಇಲ್ಲ, ಡಾಕ್ಟ್ರು ಹೇಳ್ಬಿಟ್ಟಿದ್ದಾರೆ ಹಿಂಗೆ ಅಂತ. ಅದೆಲ್ಲರಿಗೂ ಅರ್ಥ ಆಗಿದೆ, ನನ್ನ ಸರ್ಕಲ್ ಅವರಿಗೆಲ್ಲ ಅರ್ಥ ಆಗಿಬಿಟ್ಟಿದೆ ಇವಳದು ಕತೆ ಹಿಂಗೆ ಅಂತ. ಸೊ ತುಂಬ ಜನ ಸತ್ತು ಹೋಗ್ತಿದ್ದಾರೆ ಆ ಕಡೆ ಈ ಕಡೆ ಎಲ್ಲರೂ. ಆಮೇಲೆ ಅದೊಂದು ತುಂಬ ಪೇನ್ಫುಲ್ ಏನಂದರೆ, ಕೋವಿಡ್ ಟೈಮಲ್ಲಿ ಅನಾಥ ಶವವಾಗಿ ಸಾಯ್ಬೇಕಲ್ಲ ಅಂತ. ಅವಾಗೆಲ್ಲ ಸಾಮೂಹಿಕ ಅಂತ್ಯಕ್ರಿಯೆ, ಮನೆಗೆ ಬಾಡಿ ಕೊಡಲ್ಲ, ಯಾರು ಮುಟ್ಟಂಗಿಲ್ಲ, ನೋಡಂಗಿಲ್ಲ, ಇಂಥ ಹೀನಾಯ ಸಾವು ಬರುತ್ತಾ ಅಂತ. ಸೊ ಅದು ನನಗೆ ಅಲ್ಲಿಂದ I started disconnected from news. ಅಂದರೆ ನಂಗೆ ಅಲ್ಲಿಂದ ನಾನು ಯಾವ ಸುದ್ದಿಯನ್ನು ನಿರ್ಭಾವುಕಳಾಗಿ ನಾನು ಓದ್ತಾ ಇದ್ದೆ, ಅಲ್ಲಿಂದ ನಾನು ಪ್ರೊಫೆಷನ್ ಬಗ್ಗೆ ಡಿಟ್ಯಾಚ್ಮೆಂಟ್ ಸ್ಟಾರ್ಟ್ ಆಯಿತು. ಅಲ್ಲಿಂದ I started thinking, ಇಲ್ಲ ನನಗೆ ಇಷ್ಟು ನಿರ್ಭಾವುಕಳಾಗಿ ನಾನು ಯಾವುದನ್ನು ಬೇರೆಯವರ ಸುದ್ದಿನ ಓದೋಕ್ಕಿಂತ ಚಾನ್ಸ್ ಇಲ್ಲ ಅಂತ ನಂಗೆ ಅಲ್ಲಿಂದ I started realising ಅದನ್ನು. ಅಲ್ಲಿಂದ ನನಗೆ ನ್ಯೂಸ್ ಬಗ್ಗೆ ಡಿಟ್ಯಾಚ್ಮೆಂಟ್ ಸ್ಟಾರ್ಟ್ ಆಯಿತು. ನಾನು ನ್ಯೂಸ್ ಓದ್ತಿದ್ದೆ, ಮುಗಿಸಿದ್ರೆ ಸಾಕಪ್ಪ ಅನ್ಸೋದು, ಬರೋದು, ಹಂಗಾಗ್ತಿತ್ತು. ಆ್ಯಂಡ್ ನಾವು ಏನು ನ್ಯೂಸ್ ಓದ್ತೀವಿ ಸೈಕಲಾಜಿಕಲಿ ಎಫೆಕ್ಟ್ ಆಗ್ತಿತ್ತು. ನೈಟ್ ನಾವು ಅದನ್ನು ರಿಕಾಲ್ ಗೊತ್ತಿಲ್ಲದೆ ರಿಕಾಲ್ ಆಗುತ್ತೆ ಮೈಂಡ್. ನಾವು ಮಲ್ಕೊಂಡಿರ್ತೀವಿ, ರ್ಯಾಪಪ್ ಆಗ್ತಾ ಇರುತ್ತೆ ಸುಪ್ತ ಮನಸ್ಸಲ್ಲಿ. ನಾವು ಅಂದರೆ 15 ಸಲ, 20 ಸಲ, 100 ಸಲ ಹೇಳಿದ್ದನ್ನೇ ಹೇಳಿರ್ತೀವಲ್ಲ, ನಮಗೆ ಗೊತ್ತಿಲ್ಲದೆ ಅದು ಮೈಂಡಲ್ಲಿ ರಿಕಾಲ್ ಆಗ್ತಾ ಇರುತ್ತೆ. ಇದೆಲ್ಲ ನ್ಯೂಸ್ ಆ್ಯಂಕರ್ಸ್ ಫೇಸ್ ಮಾಡಿರ್ತಾರೆ ಇದನ್ನು. ಬಟ್ ಏನಂದರೆ ಹೊರ ಜಗತ್ತಿಗೆ ಅದನ್ನು ಹೆಂಗೋ ಅದನ್ನು ಗೆದ್ದುಕೊಂಡು ಅಥವಾ ಅದನ್ನು ಹೈಡ್ ಮಾಡಿಕೊಂಡು ಅಥವಾ ಅದನ್ನು ಸಪ್ರೆಸ್ ಮಾಡಿಕೊಂಡು ನಾವು ರಿಯಾಲಿಟಿಲಿ ಬದುಕ್ತಾ ಇರ್ತೀವಿ. ಬಟ್ ಸೈಕಲಾಜಿಕಲಿ ಇದು ಎಫೆಕ್ಟ್ ಆಗೇ ಆಗುತ್ತೆ. ಯಾರು ಸೀರಿಯಸ್ ಆಗಿ ಪ್ರೊಫೆಷನ್ ತಗೋತಾರೆ ಅವ್ರಿಗೆ ಆಗೇ ಆಗುತ್ತೆ ಅದು.
ಬಹಳ ವರ್ಷ ಇದ್ದವರೆಗೂ ಆಗುತ್ತೆ.
ಆಗುತ್ತೆ, ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಕೆಲವೊಂದು ಮನಸ್ಸಿಗೆ ತಗೊಂಡಿರೋದು ಆಗುತ್ತೆ. ಇನ್ನು ಕೆಲವರು ಏನು ಮಾಡ್ತಾರೆ, ಅದರ ಬಗೆಗಿನ ಒಂದು ಅಸಡ್ಡೆ ಅಥವಾ ಒಂದು ನಿರ್ಲಿಪ್ತತೆನ ಬೆಳೆಸ್ಕೊಂಡಿರ್ತಾರೆ. ಅದಕ್ಕೆ ತುಂಬ ಟೈಮ್ ಬೇಕು ಆ್ಯಂಡ್ ತುಂಬ ಕಠಿಣ ಮನಸ್ಥಿತಿ ಬೇಕಾಗತ್ತೆ. ನಮಗೇನಾಗುತ್ತೆ ಅಂದರೆ ಹೆಣ್ಮಕ್ಳಿಗೆ ಸ್ವಲ್ಪ ಕಠಿಣ ಮನಸ್ಥಿತಿ ಎಲ್ಲ ಟೈಮಲ್ಲೂ ಇರಲ್ಲ. Because ನಮಗೂ ಹಾರ್ಮೋನ್ ವೇರಿಯೇಷನ್ಸು ಬೇರೆ ಬೇರೆ ಟೈಮಲ್ಲಿ ಬೇರೆ ಬೇರೆ ಥರ ರಿಯಾಕ್ಷನ್ಸ್ ಇರುತ್ತೆ. ಸೊ ಅದು ಮನಸ್ಸಿನ ಒಳಗಡೆ ಇಳಿದ್ಬಿಡುತ್ತೆ. ನನಗೆ ಅದು ಬೇಡ ಇತ್ತು. ಆಮೇಲೆ ನಾನು ಅದನ್ನು ಇಲ್ಲ, ನನಗೆ ಇದರ ಹೊರ ಜಗತ್ತು ನಂಗೆ ನೋಡಬೇಕು, ನನಗೆ ಪ್ರಪಂಚ ಇಷ್ಟೇ ಅಲ್ಲ ನನ್ನ ಪ್ರಪಂಚ, ಇಲ್ಲಾಂದರೆ ನಾನು ನ್ಯೂಸ್ ಆ್ಯಂಕರಾಗಿ ಅಲ್ಲಿಗೆ ಹಾಗೆ ಮುಗ್ದೋಗ್ಬಿಡ್ತಿತ್ತು ಅನ್ನೋದೊಂದು ಯಾವಾಗ ಪಾಯಿಂಟ್ ರಿಯಲೈಸ್ ಆಯಿತು, ನಾನು ಆ ಸುದ್ದಿ ಓದ್ತಾ ಓದ್ತಾ ನಾನೇ ಸುದ್ದಿಯಾಗಿ ಮುಗ್ದೋಗ್ತಿದ್ದೆ ಅಂತ. ಅಲ್ಲಿಂದ ನಂಗೆ ಅನಿಸಿದ್ದು ನಾನಿನ್ನು ಪಾಸಿಟಿವ್ ಸುದ್ದಿ ಕಡೆ ಸ್ವಲ್ಪ ಗಮನ ಕೊಡ್ತೀನಿ ಅಂತ. ಅಷ್ಟೊತ್ತಿಗೆ ಆ ಕೋವಿಡ್ ಟೈಮ್ ಇತ್ತಲ್ಲ, ಅದು ಮೀಡಿಯಾಗಳ ಬಗ್ಗೆ ಒಂದು ಸಣ್ಣ ಸಣ್ಣ ಅಲ್ಲ ದೊಡ್ಡ ಮಟ್ಟದ ಆಕ್ರೋಶನೂ ಬಂದಿತ್ತು ಆವಾಗ. ಎಲ್ಲ ತೋರಿಸಿ ತೋರಿಸಿ ಹೆದರಿಸ್ತೀರಾ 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 ಅಂತ. ಬಟ್ ನಿಜ ರಿಯಾಲಿಟಿನೂ ಸುಮಾರು ಹಾಗೆ ಇತ್ತು. ಬಟ್ ನಾವು ಸುದ್ದಿ ಮಾಡುವಾಗ ಏನಾಗುತ್ತೆ ಹೇಳಿ, ಒಬ್ಬ ನೇರವಾಗಿ ನಡ್ಕೊಂಡು ಹೋಗ್ತಿದ್ರೆ ನಾವೇನಕ್ಕೆ ಸುದ್ದಿ ಮಾಡ್ತೀವಿ, ಅವ್ನು ಬಿದ್ದರೆ ತಾನೇ ನಾವು ಸುದ್ದಿ ಮಾಡೋದು. ಮೀಡಿಯಾಗಳ ಅನಿವಾರ್ಯತೆ ಅಂದರೆ ಅವರ ಸರಕು, ಅವರ ಜೀವನ ಆಧಾರ ಅಥವಾ ಅವರ ಅನಿವಾರ್ಯತೆ ಅಥವಾ ಅವರ ಆಯ್ಕೆ, ಅವರ ಅವಶ್ಯಕತೆ, ಅದು ಓಡಬೇಕು, ಏನು ಮಾಡಬೇಕು.
ಅವರ ಸರಕು, ಅವರ ವಾಹನ ಓಡಬೇಕು.
ಬಟ್ ಜನಕ್ಕೇನಾಗ್ತಿತ್ತು ಅಂದರೆ ನನ್ನನ್ನು ನೋಡಿದಾಗೆಲ್ಲ ಹೇಟ್ ಮಾಡೋರು. ಅಂದರೆ ನಾನು ಕೋವಿಡ್ ಸುದ್ದಿ ಕೊಡ್ತಾ ಇದ್ನಲ್ಲ, ಸೊ
ಸೊ ಇದೇ ಜನ ನಿಮ್ಮ ಪ್ರೀತಿಸೋ ಜನ ಒಂದು ಕಾಲದಲ್ಲಿ.
ಇಲ್ಲ, ಹಾಗಿಲ್ಲ. ಅಂದರೆ ಓವರಾಲ್ ನನ್ನ ಅಭಿಮಾನಿಗಳಾಗಲಿ ನನ್ನನ್ನು ಅರ್ಥ ಮಾಡ್ಕೊಂಡಿರೋಲ್ಲಿ ಪಾಪ ಅವ್ರು ಯಾರೂ ಕೂಡ ನನ್ನ ಬಗ್ಗೆ ಒಂದೇ ಒಂದು ಕೆಟ್ಟದಾಗಿ ಹೇಳಲಿಲ್ಲ ಅವರು. ಯಾಕಂದರೆ ಅವ್ರಿಗೆ ನನ್ನ ಪ್ರೊಫೆಷನ್ ಗೊತ್ತಿತ್ತು, ನಾನು ಹಂಗಿರಲ್ಲ, ನನ್ನ ಸುದ್ದಿ ಹಿಂಗೆ ಅಂತ ಅವ್ರಿಗೆ ಗೊತ್ತಿತ್ತು. ಬಟ್ ತುಂಬ ಜನರಲಾಗಿ ಈಗ ನನಗೆ ಕನೆಕ್ಟೆಡೇ ಇಲ್ಲದಿರೋರು ಯಾರೋ ಏನೋ ಕಮೆಂಟ್ ಹಾಕೋರು. ಇವನ್ ನಾನು ಕೋವಿಡ್ ಟೈಮಲ್ಲಿ ನಾನು ಸ್ವಲ್ಪ ಟೈಮ್ ಬರ್ತಿರಲಿಲ್ಲ, ಬೆಡ್ ರಿಡನ್ ಆಗಿದ್ದೆ. ಅದರದ್ದು ಇನ್ನೊಂದು ಸ್ಟೋರಿ ಇದೆ, ನಾನು ಡಿಸ್ಚಾರ್ಜ್ ಆದಮೇಲೆ ಇನ್ನೊಂದು ಸ್ಟೋರಿ ಇದೆ, ನಿಮ್ಮ ಟೈಮ್ ಆಗುತ್ತೆ ಅನ್ಸುತ್ತೆ.
ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್, ಆರಾಮಾಗಿದೆ.
ಸೊ ಆವಾಗ ನಾನು ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿಂದ ಗೊತ್ತಾ, ನಾನು ಬದುಕಲ್ಲ ಅನ್ನೋ ಸ್ಟೇಜ್ ಇತ್ತಲ್ಲ, ಸೊ ಅಲ್ಲಿಂದ ನಾನೆಲ್ಲ ಡಿಸ್ಕನೆಕ್ಟೆಡ್ ಆದ್ನ. ಡಿಸ್ಕನೆಕ್ಟೆಡ್ ಆಗಿ ಮತ್ತೆ ಒಂದು ನೈಟು ಆಕ್ಸಿಜನ್ ಲೆವೆಲ್ಲು 85 ಇದ್ದಿದ್ದು 86 ಆಗೋಯ್ತು. ಅಲ್ಲಿಗೆ ನನ್ನ ನೈಟ್ ಡಾಕ್ಟ್ರಿಗೆ ಆವಾಗಲೇ ವಾಟ್ಸಪ್ ಹಿಂಗೆ ಹಿಂಗೆ ಉಲ್ಟಾ ಮಲಗಿಸ್ಬಿಟ್ಟಿದ್ರು ನನ್ನ, ಅಂದರೆ ಆಕ್ಸಿಜನ್ ಲೆವೆಲ್ ಇಂಪ್ರೂವ್ ಆಗಲಿ ಅಂತ. ಸೊ ಆವಾಗ ಡಾಕ್ಟರಿಗೆ ಮೆಸೇಜ್ ಹಾಕ್ಬಿಟ್ಟೆ, ಡಾಕ್ಟ್ರ್ 1 ಪಾಯಿಂಟ್ ಜಾಸ್ತಿ ಆಯಿತು ಅಂತ. ಆವಾಗ ಡಾಕ್ಟರ್ 1 ಪಾಯಿಂಟ್ ಜಾಸ್ತಿ ಆಯಿತು ಅಂದರೆ ಬಿಡಿ ನೀವು ಗೆದ್ರಿ ಅಂತಲೇ ಅರ್ಥ, ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ನಂಗೆ ಉಸಿರಾಟದ ಒಂದಷ್ಟು ಎಕ್ಸಸೈಸ್ ಎಲ್ಲ ಹೇಳಿದರು, ಇಡೀ ದಿನ ಅದನ್ನೇ ಮಾಡೋಕ್ಕೆ ಹೇಳಿದರು. ಆ್ಯಂಡ್ ಆವಾಗ ಮಸಾಲ ಟೀ ನನಗೆ ಜಾಸ್ತಿ ಕುಡಿಯೋಕ್ಕೆ ಕೊಟ್ಟಿದ್ದರು. Because ಆ ಶುಂಠಿ, ಏಲಕ್ಕಿ, ಚಕ್ಕೆ, ಲವಂಗ ಅದರಲ್ಲಿ ಆ ಥರದ ಒಂದು ಶಕ್ತಿ ಇದೆ ಅನ್ನೋ ಕಾರಣಕ್ಕಾಗಿ ಉಸಿರಾಟ ಶ್ವಾಸಕೋಶಕ್ಕೆ ಅದು ಹೆಲ್ಪ್ ಮಾಡುತ್ತೆ ಅಂತ. ಸೊ ಆವಾಗ ಅಲ್ಲಿಂದ ನನಗೆ ಟರ್ನ್ ಆಯಿತು. ಬಟ್ ಆವಾಗ ಅಜ್ಜಿ ತೀರ್ಕೊಳ್ತಾರೆ ಅಂತ ಗೊತ್ತಾಯಿತು. ಅಂದರೆ ICU ಅಲ್ಲೂ ಅವ್ರ ಕಂಡೀಷನ್ ತುಂಬ ಇದಾಗ್ತಾಯಿತ್ತು. ವೆರಿ ಇಮೋಷ್ನಲ್ ಸಿಚುವೇಶನ್, ಡಿಸ್ಚಾರ್ಜ್ ಮಾಡೋ ಥರ ಇರಲಿಲ್ಲ. ಇನ್ನೂ ಒಂದು ವಾರ ನಾನು ಅಲ್ಲಿ ಇರಬೇಕಾಗಿತ್ತು ಆ್ಯಕ್ಚುಲಿ ಹೇಳಬೇಕಂದ್ರೆ. ಬಟ್ ಏನಾಯಿತು ಅಂತಂದರೆ, ನಾನು ಹೆದರ್ಕೋತೀನಿ, ನಂಗೆ ಇನ್ನೂ ಇದಾಗತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನನ್ನನ್ನು ಮಿಡ್ ನೈಟ್ ಡಿಸ್ಚಾರ್ಜ್ ಅರ್ಜೆಂಟಾಗಿ ಮಾಡಿಬಿಟ್ರು. ಮನೇಲೇ ಹಾಸ್ಪಿಟಲ್ ಸೆಟಪ್ ಮಾಡಿಕೊಡ್ತೀವಿ ಅಂತ.
ಬೇರೆ ಮನೆ, ಈ ಮನೆ ಹಳೆ ಮನೆ.
ನಮ್ಮ ಹಳೆ ಮನೆ ಅದು. ಅಲ್ಲಿ ಇನ್ನೊಂದಿತ್ತು ರಿಪೋರ್ಟ್ ಏನಿತ್ತು ಗೊತ್ತಾ, ಅದು ನನಗೆ ಇನ್ನೊಂದು ಸಾವಿನ ಕಡೆಗಿನ ಭಯ ಜಾಸ್ತಿ ಆಗೋದಕ್ಕೆ ಏನಾಗಿತ್ತು ಕಾರಣ ಅಂದರೆ, ರಿಪೋರ್ಟಲ್ಲಿ ಲಿಂಫೋಸೈಟ್ಸ್ ಇದೆಯಲ್ಲ, ಅದು ನಂದು 19 ಇದ್ದು 30 ಹತ್ರನೋ ಇರಬೇಕು, ಅದು 19 ಹತ್ರನೋ ಬಂತು. ಆಮೇಲೆ 9 ಬಂತು, 8 ಬಂತು. ನಮ್ಮ ಅಜ್ಜಿ ತೀರ್ಕೊಂಡಿದ್ದು 2.5 ಬಂದಾಗ ಅದು ನನಗೆ 3ಗೆ ಬಂದಿತ್ತು. 0.5 ಜಾಸ್ತಿ ಕಡಿಮೆ ಬಂದಿದ್ದಿದ್ರೆ ನಂದು ಕತೆ ಮುಗಿತಿತ್ತು.
ಈ ಸಂದರ್ಶನನೇ ಇಲ್ಲ, ಈ ಇಂಟರ್ವ್ಯೂನೇ ಇಲ್ಲ.
ಇಂಟರ್ವ್ಯೂನೇ ಇರ್ತಿರ್ಲಿಲ್ಲ, ಈ ಮನೇಲೂ ಇರ್ತಿರ್ಲಿಲ್ಲ ನಾನು ಅವಾಗ. ಸೊ ಹಾಗಾಗಿ ಏನಾಗ್ತಿತ್ತು ಅಂದರೆ, ಆ 0.5 ಡಿಫ್ರೆನ್ಸ್ ನನಗೆ ಎಷ್ಟು ಅಂತ ಅರ್ಥ ಆಯಿತು. ಸೊ ಅಲ್ಲಿಂದ ನನಗೆ ಲೈಫ್ ರೀಲೀವ್ ಮಾಡಿದೆ ನಾನು. ಬಟ್ ಅದಾದಮೇಲೆ ಕೋವಿಡ್ ಇಂಡ್ಯೂಸ್ಡ್ ಒಂದು ಸ್ವಲ್ಪ ಸೈಲೆನ್ಸ್ ಇತ್ತು ನನ್ನ ಹತ್ರ. ನಾನು ಆಫೀಸಿಗೆ ಬರ್ತಿದ್ದೆ, ಬಟ್ ಲೀವ್ ಮಾಡ್ತಿರ್ಲಿಲ್ಲ ನ್ಯೂಸನ್ನು. ನ್ಯೂಸ್ ಮಾಡ್ತಿದ್ದೆ, ನನ್ನ ಕೆಲಸ ಆಯಿತು.
ಓ, ನೀವು ಆಫೀಸ್ಗೆ ವಾಪಸ್ ಹೋಗೋಕೆ ಶುರು ಮಾಡಿದ್ರಿ.
ಹಾಂ, ಅಂದರೆ ಅಲ್ಲಿಂದ ಇನ್ನೊಂದು ಪೀರಿಯಡ್ ಇದೆ. ನಾನು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದರೆ ನನಗೆ ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ಯಾಕಂದರೆ ಮಲಗಿದ್ನಲ್ಲ ಅಲ್ಲಿ, ಕಾಲೆಲ್ಲ ಅಂದರೆ ಫ್ಲೆಕ್ಸಿಬಲ್ ಇರಲಿಲ್ಲ, ತುಂಬ ಕಷ್ಟ ಆಗ್ತಿತ್ತು, ನಡೆಯೋಕ್ಕೂ ತುಂಬ ಕಷ್ಟ ಆಗ್ತಿತ್ತು. ಆ್ಯಂಡ್ ಅದು ಸ್ಟಿರಾಯ್ಡ್ಸ್ ಹೆವಿ ಹೈ ಡೋಸ್. ಆವಾಗ ಇನ್ನೊಂದು ಇದಿತ್ತಲ್ಲ ಅದು, ಏನು ಹೇಳ್ತಾರೆ ಅದಕ್ಕೆ, ಅಲ್ಲಲ್ಲ, ಬ್ಲ್ಯಾಕ್ ಫಂಗಸ್ ಅಂತ, ಅದೊಂದು ಹೈ ಡೋಸ್ ಸ್ಟಿರಾಯ್ಡ್ ತೊಗೊಂಡಿರೋರಿಗೆ ಬ್ಲ್ಯಾಕ್ ಫಂಗಸ್ ಅಟ್ಯಾಕ್ ಆಗುತ್ತೆ ಅಂತ ಸ್ಟಿರಾಯ್ಡ್ಸ್ ಆಗುತ್ತೆ, ಅದರದ್ದೊಂದು ಥ್ರೆಟ್ ಇತ್ತು.
ವ್ಯಾಕ್ಸಿನ, ಬ್ಲ್ಯಾಕ್ ಫಂಗಸ್.
ಆಮೇಲೆ ನಂಗೆ ಹೈಪೋಕ್ಯಾಲ್ಶಿಮಿಯಾಗಿ ಕೈ ನಂದು ಹಿಂಗೆ ಟ್ವಿಸ್ಟ್ ಆಗಿಬಿಟ್ಟಿತ್ತು. ನನಗೆ ಒಂದು ಸ್ಪೂನ್ ಎತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಕೈಯೆಲ್ಲ ಫುಲ್ ಶಿವರಿಂಗ್ ಸಿಕ್ಕಾಪಟ್ಟೆ. ಅದು ನನಗೆ ತುಂಬ ಟಫ್ ಜರ್ನಿ. 2-2.5 ತಿಂಗಳು ನಾನು ಆಲ್ಮೋಸ್ಟ್ ಮನೇಲೇ ಇದ್ದೆ. ನಡೆಯೋಕೆ ಕಲಿತಿದ್ದೆ, ಮಾತಾಡೋಕೆ ಕಲಿತಿದ್ದೆ, ನಡುಕ್ತಿತ್ತು ಬಾಯೆಲ್ಲ, ಮಾತಾಡೋಕ್ಕಾಗ್ತಿರ್ಲಿಲ್ಲ. ವೆಯ್ಟ್ ಹೆಂಗಿತ್ತು ಅಂದರೆ, ಇದೊಂದು ಹೇಳಬೇಕು ನಾನು ಕೋವಿಡ್ ಬಿಫೋರ್ ಕೋವಿಡ್ನ 17 ದಿನದ ಮುಂಚೆ ಅಡ್ಮಿಟ್ ಆಗೋವಾಗ, I think April 9ಕ್ಕೆ ನಾನು ಅಡ್ಮಿಟ್ ಆಗೋವಾಗ 52 kg ಇದ್ದವಳು. ಡಿಸ್ಚಾರ್ಜ್ ಆಗಿ ನಾನು ಬಂದು ನೋಡಿದ್ರೆ 72 kg ನಾನು. ಜಸ್ಟ್ 1.5 ತಿಂಗಳ ಅವಧಿಯಲ್ಲಿ ನಾನು 20 kg gain ಆಗಿದೆ because of Covid, 20 kg.
ಓ ವೆಯ್ಟ್
So ನಾನು ಅರ್ಧ ಇಂಚಿಗೂ ಯೋಚನೆ ಮಾಡ್ತಾ ಇದ್ದವಳು, 10 ಗ್ರಾಮ್ ಫುಡ್ಗೂ ಲೆಕ್ಕ ಹಾಕ್ತಿದ್ದವಳು. ನನಗೆ ಸಡನ್ನಾಗಿ ಡಾಕ್ಟರ್ ನಂಗೆ ಮೈಂಡ್ಸೆಟ್ ಮಾಡಿ ಕಳಿಸಿದ್ರು, ನಿಮಗೆ ಕೋವಿಡ್ ಇದು ಹೈ ಡೋಸ್ ಸ್ಟಿರಾಯ್ಡ್ ಕೊಟ್ಟಿರೋದಕ್ಕೆ ನಿಮ್ಮ ವೆಯ್ಟ್ ಚೇಂಜ್ ಆಗ್ಬೋದು, ಹೇರ್ ಫಾಲ್ ಆಗ್ಬೋದು, ಏನಾದ್ರು ಕಾಂಪ್ಲಿಕೇಶನ್ಸ್ ಬರ್ಬೋದು, ಬಟ್ ಧೈರ್ಯ ಕೆಟ್ಬಿಡಿ, ಧೈರ್ಯವಾಗಿ ಇದನ್ನು ಫೇಸ್ ಮಾಡಿ, ಆಮೇಲೆ ಆಟೋಮೆಟಿಕ್ ಸರಿ ಹೋಗ್ಬೋದು, ಹೋಗುತ್ತೆ ಅಂತ. ಬಟ್ ಕೋವಿಡ್ ಎಲ್ಲವೂ ಏನು ಗೊತ್ತಾ, ಥಿಯರೀಸ್ ಅಷ್ಟೆ. ಎಲ್ಲರೂ ಅನುಭವಿಸಿದ ಮೇಲೆ, ರಿಯಾಲಿಟಿ ಆದಮೇಲೆ ನಮಗೆಲ್ಲರಿಗೂ ಕೋವಿಡ್ ಅಂದರೆ ಏನು, ಕೋವಿಡಿಂದ ಏನೇನಾಗುತ್ತೆ ಎಲ್ಲ ಇನ್ನೂ ಸ್ಟಡಿ ಆಗ್ತಾನೇ ಇದೆ ಸುಮಾರು ವಿಚಾರಗಳು. ಸೊ ನಮಗೆ ಯಾರಿಗೂ ಹಂಗಾಗತ್ತೆ, ಹಿಂಗಾಗ್ಬೋದು ಆಗ್ಬೋದು ಆಗ್ಬೋದು ಅನ್ಸೋದು ಅಷ್ಟೇ ಬಿಟ್ಟರೆ ಹಿಂಗೆ ಆಗುತ್ತೆ ಅಂತ ಹೇಳೋಕೆ ಯಾರಿಗೂ ಸಾಧ್ಯ ಇರಲಿಲ್ಲ ಆವಾಗ. Because Covid ಎಲ್ಲವನ್ನು ಎಲ್ಲರನ್ನೂ ಮೀರಿತ್ತು ಆ ಟೈಮಲ್ಲಿ. ಹಾಗಾಗಿ ಒಂದು ಲೆವೆಲ್ ಮೇಲೆ ಕೋವಿಡ್ ಅನ್ನೋದು ಮಾನಸಿಕ ಕಾಯಿಲೆ ಅಂತ ಅನೌನ್ಸ್ ಮಾಡಿಬಿಡ್ತಾರೋ ಅನ್ನೋ ಲೆವೆಲ್ಗೂ ಆಗ್ಬಿಟ್ಟಿತ್ತು. ಎಲ್ಲಿ ವೈರಸ್ ಇರುತ್ತೆ ಯಾರಿಗೆ ಗೊತ್ತು ಅನ್ನೋ ಥರದಲ್ಲಿ. ನಂಗೆ ಅಲ್ಲಿ ಇದೊಂದು ಸ್ಟಾರ್ಟ್ ಆಯಿತು, ಏನಂದರೆ ಕ್ಲೆನ್ಲಿನೆಸ್ ಬಗ್ಗೆ ನನಗೆ ಒಂದು ಸ್ವಲ್ಪ OCD ಥರ ಸ್ಟಾರ್ಟ್ ಆಯಿತು. Because ಆ ಹಾಸ್ಪಿಟಲ್ ಇದು ವೈರಸ್ ಅಟ್ಯಾಕ್ ಅನ್ನೋದೊಂದು ಮನಸ್ಸಲ್ಲಿ ಎಷ್ಟು ಕೂತ್ಕೊಂಡ್ಬಿಟ್ಟಿತ್ತಂದರೆ, ಲೈಕ್ ಎಲ್ಲಿದೆ ವೈರಸ್ ಅಂತ ಒಂಥರ ತಲೆಯಲ್ಲಿ ಅದೇ ಓಡೋ ಥರ ಫೀಲ್ ಆಗ್ತಿತ್ತು. ಅಂದರೆ ಶಾರ್ಟ್ ಪೀರಿಯಡ್ ಟೈಮ್ ಅದು ಕೋವಿಡಿಂದಾಗಿ ಆಗಿರುವಂಥ ಸಮಸ್ಯೆ ಅದು. ಆಮೇಲೆ ಒಂದು 2 months 2.5 months ನನಗೆ ಓವರ್ ವೆಯ್ಟ್, ಮಿರರ್ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಒಂದು ಸ್ಪೂನ್ ಎತ್ತು ಹಿಂಗೆ ಹಿಂಗೆ ಸ್ಪೂನ್ ಇಟ್ಕೊಂಡು ಹಿಂಗೆ ಹಿಂಗಾಗಿ ಬಿದ್ದೋಗೋದು. ರಿಮೋಟ್ ಹಿಂಗೆ ಇಟ್ಕೊಂಡಿದ್ದೀನಿ ಸುಮ್ಮನೆ ಹಿಂಗೆ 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 ಹಿಂಗಾಗಿ ಹಿಂಗಾಗೋದು ಕೈ. ಆಮೇಲೆ ಕ್ಯಾಲ್ಶಿಯಂ ವೆರಿ ಲೋ ಲೆವೆಲ್ ಬಂದಿತ್ತು. ಇಮಿಡಿಯೇಟ್ಲಿ ಕ್ಯಾಲ್ಶಿಯಂ ಇದು ಇಂಜೆಕ್ಷನ್ನು ಇದು ಎಲ್ಲ ಬೇಕಾಯಿತು. ಅದೆಲ್ಲ ಆಗೋಷ್ಟೊತ್ತಿಗೆ ಲೈಫ್ನ ಇನ್ನೊಂದು ಕಾಂಪ್ಲಿಕೇಶನ್, ಅಂದರೆ ಕೋವಿಡಿಂದ ಹೆಂಗೋ ಪಾಸಾದೆ, ಇನ್ನು ಉಳಿದಿರೋದನ್ನು ಹೆಂಗೆ ನನ್ನ ಲೈಫ್ ಹೆಂಗೆ ಮುಂದೆ ಅನ್ನೋ ಥರ ಬಂತು. ಆಮೇಲೆ ಮತ್ತೆ I started working 2 ತಿಂಗಳು ಗ್ಯಾಪ್ ಆದಮೇಲೆ ಅಲ್ಲಿಗೆ ಹೋದ ನಾನು ಸ್ವಲ್ಪ ಸ್ಪಿರಿಚುವಲ್ ಆಗಿಬಿಟ್ಟೆ ಸ್ವಲ್ಪ. ಲೈಕ್ ನನಗೆ ಲೈಫ್ ಇನ್ನೊಂದು ಜನ್ಮ ಅಂತ ಯಾವಾಗ ಫೀಲ್ ಆಯಿತು, ಯಾಕೆ ಹಿಂಗಾಯಿತು, ಏನಾಯಿತು ಏನೋ ಅಂತಲ್ಲ, ಅಲ್ಲಿಂದ ನನಗೆ ಸ್ವಲ್ಪ ಮೋಟಿವೇಶ್ನಲ್, ಪಾಸಿಟಿವ್, ಬ್ರೈನ್ ಕಾಮ್ ಆಗೋ ಥರದ್ದು, ಮೈಂಡ್ ಕಾಮ್ ಆಗೋ ಥರದ್ದು, ಈ ಥರದ್ರಲ್ಲಿ ನಾನು ವರ್ಕ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಅದು ನನಗೆ ತುಂಬ ಕೈ ಹಿಡೀತು ಆ್ಯಕ್ಚುಲಿ. ನಾನು ತುಂಬ ಮೆಡಿಟೇಷನ್ ಸ್ಟಾರ್ಟ್ ಮಾಡಿದೆ, ಧ್ಯಾನ ಅಂದರೆ ಯಾವುದು ಫಾಸ್ಟಾಗಿ ರನ್ನಿಂಗ್ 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 ಅಂತ ಇತ್ತು ಲೈಫು, ಒಂದು ಪಾಸ್ ಸಿಕ್ತು ಲೈಫ್ಗೆ. ಅಂದರೆ ನಾವು ಓಡೋದೇ ಲೈಫ್ ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಿ, ಇಲ್ಲ ನಿಂತ್ಕೊಂಡು ಒಂದು ಸ್ವಲ್ಪ ಸುತ್ತಮುತ್ತ ನೋಡೋದು ಲೈಫ್ ಅಂತ ನಮ್ಗೆ ಅರ್ಥ ಮಾಡ್ಸೋಕೆ ಒಂದು ಇನ್ಸಿಡೆಂಟ್ ಬೇಕಾಗತ್ತೆ. ಅದು ನನಗೆ ಕೋವಿಡ್ ಆಯಿತು. ಸೊ ಅಲ್ಲಿಂದ ನಾನು ಲೈಫನ್ನು ನಿಧಾನವಾಗಿ ನೋಡೋದನ್ನು ಸ್ಟಾರ್ಟ್ ಮಾಡಿದೆ, ಪಾಸಿಟಿವನ್ನು ಹುಡ್ಕೋಕೆ ಶುರು ಮಾಡಿದೆ. ಎಲ್ಲಿ ಏನು ಪಾಸಿಟಿವ್ ಇದೆ ಅಂತ ಹುಡುಕ, ನಮ್ಮ ಸುದ್ದಿ, ನನ್ನ ಪ್ರೊಫೆಷನ್ ಅನಿವಾರ್ಯವಾಗಿ ನೆಗೆಟಿವೇ. ಅಲ್ಲಿ ನಾನು ಏನೇ ಇದ್ರೂ ಬೆಳಗ್ಗೆ ಎದ್ದು ಇಲ್ಲಿ ಒಂದು ಸುಂದರವಾದ ಹೂ ಅರಳ್ತು ಅಂತ ನಾನು ಹೇಳೋಕ್ಕಾಗಲ್ಲ. ಬೆಳಗ್ಗೆ 6 ಗಂಟೆ ನಾನು ಓದೋ ಸುದ್ದಿ ಆಕ್ಸಿಡೆಂಟ್ ಆಯಿತು, 4 ಜನ ಸತ್ತೋದ್ರು, ಛಿದ್ರ ಛಿದ್ರ ಆಯಿತು, ದೇಹ ರಕ್ತಸ್ರಾವ ಆಯಿತು, ಬಾಡಿ ಅಲ್ಲಿತ್ತು ಇಲ್ಲಿತ್ತು, ಮನೆಯವ್ರು ಬಂದು ಹತ್ರ, ನಾ ಇದನ್ನೇ ಓದಬೇಕು 6 ಗಂಟೆಗೆ. ಬೆಳಗ್ಗೆ ಬೆಳಗ್ಗೆ 6 ಗಂಟೆಗೆ ನೆಗೆಟಿವ್ ಸುದ್ದಿ ಓದೋಕ್ಕೆ ಯಾರಿಗಿಷ್ಟ ಇರುತ್ತೆ ಹೇಳಿ? ಇರಲ್ಲ. ಬಟ್ ನಾನು ಅದರಲ್ಲೊಂದು ಡಿಟ್ಯಾಚ್ಮೆಂಟ್ ಬೆಳೆಸ್ಕೊಂಬಿಟ್ಟು ನಾನು ಏನು ಓದ್ತೀನೋ ಅದಕ್ಕೆ ಸಂಬಂಧ ಇಲ್ಲ. ನಾನು ಯಾವುದೋ ಒಂದು ಇದು ನೋಡಿದ್ದೆ, ಓದಿದ್ದೆ ನಾನು, ಒಬ್ಬ ಹ್ಯಾಪಿಯೆಸ್ಟ್ ಪರ್ಸನ್ ಪ್ರಪಂಚದಲ್ಲಿ ಒಬ್ಬ, ನಂಗೆ ಅವ್ರ ಹೆಸರೆಲ್ಲ ಮರ್ತೋಗಿದೆ ಇವಾಗ, ಒಬ್ಬ ಸನ್ಯಾಸಿ ಇರ್ತಾನೆ, ಬೌದ್ಧ ಸನ್ಯಾಸಿ. ಅವನು ಪ್ರಪಂಚದ ಅತ್ಯಂತ ಸಂತೋಷವಾಗಿರುವಂಥ ವ್ಯಕ್ತಿ ಅಂತ ಅವನು ಅನೌನ್ಸ್ ಮಾಡ್ತಾರೆ. ಕಾರಣ ಏನಂತ ಅವನಿಗೊಂದು ಸ್ಟಡಿ ಮಾಡ್ತಾರೆ, ನ್ಯೂರಾನ್ಸ್ ಅದೆಲ್ಲ ಸ್ಟಡಿ ಮಾಡಿ ಸುಮಾರು 1 ವರ್ಷ 2 ವರ್ಷ ಏನೋ ಸ್ಟಡಿ ಮಾಡಿ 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 ಅವನು ಯಾಕಷ್ಟು ಹ್ಯಾಪಿ ಆಗಿದ್ದಾನೆ ಅಂತ ಒಂದು ಫಾರ್ಮುಲಾ ಕಂಡುಹಿಡಿತಾರೆ. ಅವನು ಯಾಕಷ್ಟು ಹ್ಯಾಪಿ ಆಗ್ತಾನೆ ಗೊತ್ತಾ? ಅವನು ಬೇರೆಯವರ ವಿಚಾರದಲ್ಲಿ ಯಾವುದಕ್ಕೂ ಮರುಕ ಪಡಲ್ಲ, ಅವನಿಗೆ ಅವನ ಕೈಯಲ್ಲಿ ಇಲ್ದಿರುವ ಯಾವ ವಿಚಾರಕ್ಕೂ ಅವನು ರಿಯಾಕ್ಟ್ ಮಾಡಲ್ಲ. ಅಂದರೆ ಈಗ ಅಲ್ಲೆಲ್ಲೋ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಇದು ನನ್ನ ಕೈಯಲ್ಲಿ ಇಲ್ಲ, ನಾನಲ್ಲ ಇದಕ್ಕೆ ಸಂಬಂಧಪಟ್ಟ ವ್ಯಕ್ತಿ, ಸೊ ನಾನು ಅದರ ಬಗ್ಗೆ ಫೀಲ್ ಮಾಡಲ್ಲ. ಇದು ಅವನ ಒಂದು ಸಕ್ಸಸ್ನ ಸೂತ್ರ. ನಾವು ಹಂಗಿರೋಕ್ಕಾಗಲ್ಲ. ಅಂದರೆ ಜನರಲಿ ನಮ್ಮ ಮನುಷ್ಯ ಸಹಜ DNAಗಳು ಹೆಂಗಿರುತ್ತೆ ಅಂದರೆ ನಾವು ರೆಸ್ಪಾಂಡ್ ಮಾಡೇ ಮಾಡ್ತೀವಿ, ಛ ಹಿಂಗಾಗಬಾರ್ದು, ಹಿಂಗೆ ಅನ್ಸೆ ಅನ್ಸುತ್ತೆ. ಬಟ್ ಅವ್ನು ಹ್ಯಾಪಿಯಾಗಿರೋದಕ್ಕೆ ಕಾರಣ ಡಿಟ್ಯಾಚ್ಮೆಂಟು ಎಲ್ಲದರಿಂದ. ಅವನಿಗೆ ಸಂಬಂಧಪಟ್ಟದಕ್ಕೆ ಮಾತ್ರ ಅವ್ನು ರಿಯಾಕ್ಟಿವ್, ಹೊರಗಿನವ್ರದಕ್ಕಲ್ಲ. ನಾವು ಬಹುತೇಕ ವ್ಯಕ್ತಿಗಳು ನಾವೇನು ಮಾಡ್ತೀವಿ ಗೊತ್ತಾ, ನಮ್ಮ ವಿಚಾರಕ್ಕಿಂತಲೂ ಹೆಚ್ಚಾಗಿ ಹೊರಗಿನವ್ರಿಗೆ ನಾವು ಜಾಸ್ತಿ ಸ್ಪಂದಿಸೋಕೆ ಶುರು ಮಾಡ್ತೀವಿ, ಖುಷಿ ಆಗಲಿ ನೆಗೆಟಿವ್ ಆಗಲಿ. ಸೊ ಅದು ನಮ್ಮ ಸೈಕಾಲಜಿ ಮೇಲೆ ತುಂಬ ಎಫೆಕ್ಟ್ ಆಗುತ್ತೆ, ನಾನು ಅರ್ಥ ಮಾಡ್ಕೊಂಡೆ. ಸಿ ನ್ಯೂಸ್ ವಿಚಾರದ್ದು ಹಾಗೆ ಆಗಿದ್ದು, ಯಾವ ನ್ಯೂಸ್ ನಾವು ಸಿಂಪಲಾಗಿ ತಗೋತಿರ್ಲಿಲ್ಲ. ಆಮೇಲೆ ನಾವು ಕೊಲೀಗ್ಸ್ ಡಿಸ್ಕಷನ್ ಮಾಡ್ತಾ ಇದ್ವಿ, ವಿಷಯ ಎಂತ ಆಯ್ತಲ್ಲ, ಹಿಂಗೆ ಆಗ್ಬಾರ್ದಿತ್ತಲ್ಲ, ಹಿಂಗೆ ನೋಡಿದ್ಯಾ, ವಿಜುವಲ್ಸ್ ನೋಡಿದ್ಯಾ, ಹೆಂಗಿದೆ ಗೊತ್ತಾ. ನಮಗೆ ಆಮೇಲೆ ರಾ ವಿಜುವಲ್ಸ್ ಸಿಗೋದು, ನೀವೆಲ್ಲ ನೋಡೋದು ಬ್ಲರ್ ವಿಜುವಲ್ಸ್ ಆಗಿರುತ್ತೆ, ನಮಗೆ ಅದರ ಒರಿಜಿನಲ್ ವಿಜುವಲ್ಸ್ ಅದೆಲ್ಲ ಎಷ್ಟು ಕಷ್ಟ ಆಗೋದು ನಮಗೆ.
ಒರಿಜಿನಲ್
ಸೊ ಆವಾಗ ಏನಾಗುತ್ತೆ ಅಂದರೆ ನಾವು ಅದರ ನಾನು ಥಿಂಕ್ ಮಾಡಿದೆ, ನಾನು ಇದರ ಬಗ್ಗೆ ಒಂದು ನ್ಯೂಸ್ ಬಗ್ಗೆ ಒಂದು ಡಿಟ್ಯಾಚ್ಮೆಂಟ್ ಬೆಳೆಸ್ಕೋಬೇಕಂತ. ಸೊ ಅಲ್ಲಿಂದ ನಾನು ನ್ಯೂಸು ನಂದಲ್ಲ, ನ್ಯೂಸ್ is ಕೆಲಸ, ನಾನು ಬೇರೆ ಅಂತ ನಾನು ನನ್ನ ಕಡೆಗೆಲ್ಲ ಪಾಸಿಟಿವ್ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿಂದ ಮತ್ತೆ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಷನ್ ಕೊಟ್ಟೆ. ಮತ್ತೆ ನನ್ನ ಬ್ಯೂಟಿ ಕಾನ್ಷಿಯಸ್ ಏನು ನನ್ನ ಮೊದಲಿತ್ತು, ನಾನು ಅದನ್ನು ಕಂಟಿನ್ಯೂ ಮಾಡಿದೆ. ಆಹಾರ ಪದ್ಧತಿ ಮತ್ತು ಯೋಚನಾ ಪದ್ಧತಿನ ಬೇಸಿಕಲಿ ನಾನು ತುಂಬ ಸಾತ್ವಿಕ, ಈ ಸ್ಪಿರಿಚುವಲ್ ವೇಸ್ ಆಫ್ ಸುಮಾರು ಥಿಂಕಿಂಗ್ ಎಲ್ಲ ನಾನು ಅದನ್ನು ಸ್ಟಾರ್ಟ್ ಮಾಡಿದೆ. ಮೋಟಿವೇಶ್ನಲ್ ಕೈಂಡ್ ಆಫ್ ತುಂಬ ಹೆಲ್ಪ್ ಆಯಿತು ನನಗೆ. ಆಮೇಲೆ ಸುಮಾರು ಒಂದು ವರ್ಷ ತನಕ ನನ್ನನ್ನು ನಾನೇ ಅನಲೈಸ್ ಮಾಡ್ಕೊಳ್ತಾ ಇದ್ದೆ. ಮತ್ತು ಸುಮಾರು ಬದಲಾವಣೆಗಳಾಯ್ತು ನನ್ನಲ್ಲೂ ಪಾಸಿಟಿವ್ ಆಗಿ. ಸೊ ಅಲ್ಲಿಂದ ನಂಗೆ ಆವಾಗ ಅನ್ನಿಸ್ತಾ ಇತ್ತು, ನಾನು ಯಾಕೆ ಬೇರೆಯವರ ಬ್ರ್ಯಾಂಡ್ಗೆ ವರ್ಕ್ ಮಾಡ್ತಾ ಇದ್ದೀನಿ, ನನ್ನ ಬ್ರ್ಯಾಂಡ್ ಯಾಕೆ ನಾನು ಕ್ರಿಯೇಟ್ ಮಾಡಬಾರ್ದು ಅಂತ ಆ ಒಂದು ತುಡಿತ ಬರ್ತಾಯಿತ್ತು. ಯಾಕಂದ್ರೆ ನಾನು TV9 big brand, ನನ್ನಂಥ ಎಷ್ಟೋ ಸಾವಿರಾರು ಆ್ಯಂಕರ್ಸ್ ಹುಡ್ತಾರೆ ಅಲ್ಲಿ. Ultimately at the end of day ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲಿ ತನಕ ಇರುತ್ತೆ ಅಂದರೆ, ನಾನು ಅಲ್ಲಿಂದ ಲಾಂಚ್ ಆದೆ, ಆ ಬ್ರ್ಯಾಂಡ್ ನೇಮ್ ನನ್ನ ಜೊತೆಗಿದೆ ಅಂತ. ಬಟ್ ನಂದೇನಾರು ಒಂದು ಮಾಡಬೇಕಲ್ಲ, ಅದೊಂದು ಫೀಲಿಂಗ್ ಬರ್ತಾಯಿತ್ತು. ಆ ಫೀಲಿಂಗಲ್ಲಿ ಹುಟ್ಟಿದ್ದೆ T9, TEA9.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.